ನಮ್ಮ ಒಂದು ಆಸೆ ಇದು ನಲವತ್ತು ವರ್ಷಗಳಿಂದ ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ ಇವೆಲ್ಲ ಕೃಷ್ಣನ್ ಪ್ಲೇ ಅಂತೀನಿ ನಾನು ಅದು ಬೇರೆ ನನ್ನ ತುಂಬ ನಾನು ಇಷ್ಟಪಟ್ಟ ಫ್ರೆಂಡು ನನಗೆ ದೇವರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು ನಮ್ಮ ಪ್ರಶಾಂತ್ ನೀಲ್ ನಮ್ಮ ದಲಿತರ ಜೊತೆಯಲ್ಲಿ ಬರೋದು ಅವನೂ ಭಾಳ ಖುಷಿಯಾಗಿದೆ ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ ಥ್ಯಾಂಕ್ಸ್ ಕೊಡ್ತೇನೆ ಹೌದು ನಮ್ಮಮ್ಮ ಇಂದ ರೀಜನ್ ಈ ರೀಜನ್ಗೆ ಕುಂದಾಪುರ ಇಲ್ಲ ಹುಟ್ಟಿದೆ ಅಲ್ಲಿ ಬಟ್ ಅವ್ರ ಆನ್ಸರ್ಸ್ ಎಲ್ಲರೂ ಕುಂದಾಪುರದವರು ಮನಸ್ ಶಾಂತಾಗಿದೆ ಸರ್ವೇ ಜನ ಸುಖ ನೋಭಾವಂತು ಅದೇ ಬೇಡ್ಕೊಂಡಿದ್ದು ನಾನು ಇಲ್ಲ ನನ್ನ ಮನೇಲಿ ಊಟ ಮಾಡೋದು ಉಡುಪಿ ಊಟ ಸೊ ಈ ತರ ಊಟನೇ ನಾನು ನಾನು ಊಟ ಮಾಡೋದು ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮ್ಗೆಲ್ಲ ಗೊತ್ತಲ್ಲ ಏನಾಗ್ತಿದ್ವು ಅದು ಅಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ ಅದು ಬಹಳ ಖುಷಿಯಾಗಿದೆ ನನಗೆ ವೆರಿ ಅವಾರ್ಡ್ ಟು ಯಾವತ್ತು ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು ಅವರು ನಮ್ಮ ಊರವರನ್ನೋ ಒಂದು ಫೀಲಿಂಗ್ ಯಾವತ್ತು ಅವರು ಫೀಲ್ ಇರಲಿಲ್ಲ ನನಗೆ ಸೊ ಭಾಳ ಟೈಮ್ ಆದ್ಮೇಲೆ ಮೀಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು ಸೊ ಭಾಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮನೆ ಬರಬೇಕಾಗಿತ್ತು ನಾನು ಅಷ್ಟಮಿಗೆ ಬರೋಕ್ಕಾಗಲಿಲ್ಲ ಸೊ ಒಟ್ಟಿಗೆ ಒಂದು ದೇವ್ರ ದರ್ಶನ ಒಂದು ಮಾಡೋಂಥ ಒಂದು ಅವಕಾಶ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಸೊ ತುಂಬ ಖುಷಿ ಆಯ್ತು ಪ್ರಸಾದ ಎಲ್ಲ ಊಟ ಮಾಡಿಕೊಂಡು ಹೋಟ್ಲಿಗೆ ನೋಡೋಣ ಅದ್ರಲ್ಲಿ ಲಿಸ್ಟ್ ಹೇಳ್ಬಾರ್ದು ನಡೀತಾ ನಡೀತಾರೆ ಥ್ಯಾಂಕ್ ಯು